ದರ್ಜೆ ಕಾಲೇಜಿನ ಎನ್ನೆಸ್ಸೆಸ್ ಘಟಕದ ವತಿಯಿಂದ ಸೇಡಂ ತಾಲೂಕಿನ ಐತಿಹಾಸಿಕ ರಾಷ್ಟ್ರಕೂಟರ ರಾಜಧಾನಿ ಮಾನ್ಯಖೇಟ ಅಂದರೆ ಮಳಖೇಡಕ್ಕೆ ಬಂದಿದ್ದೇವೆ. ಮಳಖೇಡ ಕೋಟೆಯ ಸ್ವಚ್ಛತೆಯನ್ನ ನಮ್ಮ ಎನ್ನೆಸ್ಸೆಸ್ ಅಧಿಕಾರಿಗಳಾದಂಥ ಡಾಕ್ಟರ್ ಮಲ್ಲಿಕಾರ್ಜುನ ಮುಗುಳಿಯವರು, ಡಾಕ್ಟರ್ ವಿಲಾಸ್ ಆ, ಸಾಳುಂಕೆ ಸರ್ ಅವರು, ಡಾಕ್ಟರ್ ಸುವರ್ಣ ಅಳ್ಳೊಳ್ಳಿ ಅವರು ಇಲ್ಲಿ ಬಂದಿದ್ದಾರೆ. ಅವ್ರ ಜೊತೆಗೆ ಅವರ ನೂರಾರು ಮಕ್ಕಳನ್ನ ಕೋಟೆಯ ಸ್ವಚ್ಛತೆಗಾಗಿ ಅವರು ಆಗಮಿಸಿದ್ದಾರೆ. ಇವತ್ತು ಮಾನ್ಯಖೇಟದಲ್ಲಿ ಬಂದು ಮಕ್ಕಳ ಜೊತೆ ಮಾನ್ಯಖೇಟದ ಚರಿತ್ರೆಯನ್ನು ತಿಳಿದುಕೊಳ್ಳುವುದು ಮತ್ತು ಇಲ್ಲಿನ ಸ್ವಚ್ಛತೆಯನ್ನು ಮಾಡುವಂತ ಕೆಲಸವನ್ನ ಅವ್ರು ಮಾಡ್ತಾ ಇದ್ದಾರೆ. ಅವರಿಗೆ ಜೋರಾಗಿ ನಾವೆಲ್ಲರೂ ಅಭಿನಂದನೆಗಳನ್ನ ಸಲ್ಲಿಸೋಣ ಎಲ್ಲರ ಆ, ಗ್ರಾಮಸ್ಥರ ಪರವಾಗಿ. ಒಂದು ರಾಷ್ಟ್ರಕೂಟರ ಐತಿಹಾಸಿಕ ಸ್ಥಳಕ್ಕೆ ಒಂದು ಈ ರೀತಿಯಾಗಿ ಪ್ರಜ್ಞೆಯನ್ನ ಮೂಡಿಸುವಂತ ಕೆಲಸವನ್ನ ನಮ್ಮ ಆ, ಕಾಲೇಜಿನ ಎನ್ನೆಸ್ಸೆಸ್ ಘಟಕ ಮತ್ತು ಪ್ರಿನ್ಸಿಪಾಲ್ರಾದಂತ ಬಸವರಾಜ್ ಕೋನೇರಿ ಅವರ ನೇತೃತ್ವದಲ್ಲಿ ಎಲ್ಲ ಆ, ಸಿ- ಟಿ ಒಂದು ಲೆಕ್ಚರ್ಸ್ ಬಳಗ ಬಂದು ಮಕ್ಕಳ ಜೊತೆಗೆ ಇಲ್ಲಿ ಆ, ಎರಡು ಎರಡು ಮೂರು ದಿನಗಳ ಕಾಲ ಇಲ್ಲಿ ಇದ್ದಿದ್ದಾರೆ ಮತ್ತು ಮೂವತ್ತನೇ ತಾರೀಕುವರೆಗೆ ಎನ್ನೆಸ್ಸೆಸ್ ಘಟಕ ನಡೀತದೆ. ಮತ್ತು ಈ ರೀತಿಯಾದಂತ ಒಂದು ಒಳ್ಳೆಯ ಒಂದು ಕೋಟೆಯನ್ನ ಸ್ವಚ್ಛತೆಗಾಗಿ ಸರ್ಕಾರ ಹಲವಾರು ನಿಟ್ಟಿನಲ್ಲಿ ಕ್ರಮ ಕೈಗೊಂಡಿದೆ. ನಮ್ಮದು ಒಂದು ಪಾಲು ಇರಲಿ ಅಂತೇಳಿ ಇಲ್ಲಿನ ಟೀಚರ್ಸ್ ಬಳ ಇದು ಲೆಕ್ಚರ್ಸ್ ಬಳಗ ಮತ್ತು ಎನ್ನೆಸ್ಸೆಸ್ ಘಟಕ ಮಾಡ್ತಾ ಇರುವಂತದ್ದು ಬಹಳ ಖುಷಿ ಅನಿಸ್ತದೆ. ನೋಡ್ರಿ, ಇಲ್ಲಿ ಸ್ವಚ್ಛತೆ ಮಾಡುವಾಗ ಈ ರೀತಿಯಾದಂತ ಇದು ಇದೆ. ಗ್ರಾಮಸ್ಥರಲ್ಲಿ ನಾನು ಕೈ ಮುಗಿದು ಕೇಳ್ಕೊತೀನಿ, ಈ ಕೋಟೆಯ ಸ್ವಚ್ಛತೆಗಾಗಿ ನಿಮ್ಮ ಪಾತ್ರವನ್ನು ಬಹಳ ದೊಡ್ಡದಿದೆ. ನಾವು ಸ್ವಚ್ಛತೆ ಮಾಡುವಂತ ಸಂದರ್ಭದಲ್ಲಿ ಮಕ್ಕಳು ಈ ರೀತಿಯಾಗಿ ಆ ಕಡೆ ಆ ಕಡೆ.